ಮೀಡಿಯಮ್ದವರಿಗಾಗಿ ಟಾರ್ಗೆಟ್ ಏಯ್ಟಿ ಅಂತ ಸೀರೀಸಲ್ಲಿ ಪ್ರತಿ ಪಾಠದಲ್ಲಿ ನೀವೆಲ್ಲ ಏನೆಲ್ಲ ನೆನಪಿಟ್ಕೊಳ್ಬೇಕು, ಏನು ಓದ್ಕೊಂಡು ಹೋಗಬೇಕು ಎಕ್ಸಾಮ್ಗೆ ಅನ್ನೋದನ್ನು ಸೊ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಅರ್ಧ ಪಾಠಗಳನ್ನು ಈ ವಿಡಿಯೋದಲ್ಲಿ ಕೊಡ್ತೀನಿ. ನಿಮಗೆ ಬೇಕು ಅಂತ ಕಮೆಂಟ್ ಮಾಡಿದರೆ ಸೆಕೆಂಡ್ ಪಾರ್ಟನ್ನು ರಿಲೀಸ್ ಮಾಡ್ತೀನಿ. ಬಟ್ ಇಲ್ಲಿ ಇರ್ತಕ್ಕಂಥ ಕಾನ್ಸೆಪ್ಟ್ ಬಿಟ್ಟು ಬೇರೆ ಕ್ವಶನ್ಸ್ ಬರೋದಿಲ್ಲ, ತಿಳಿದುಕೊಡ್ರಿ. ನಿಮ್ಮ ಕಡೆ ನೋಟ್ಸ್ ಇದ್ದರೆ ಚೆನ್ನಾಗಿ ಇವುಗಳನ್ನು ಹೆಚ್ಚು ಓದಿ. ಇವಾಗಲೇ ಟೆಕ್ಸ್ಟ್ ಬುಕ್ ಇದ್ದರೆ ಇದನ್ನೆಲ್ಲ ಮಾರ್ಕ್ ಮಾಡಿಕೊಂಡು ರಿವೈಸ್ ಮಾಡಿಕೊಡ್ರಿ. First chapter, chemical reaction and equations. A complete chemical equation represents the reactants, products well as per their physical state, yes, symbolically. The law of conservation of mass says that the mass can neither be created nor be destroyed in a chemical reaction. The total mass of elements present in the product of a chemical reaction has to be equal to the total mass of the elements present in the reactions. The unbalanced chemical equation is called skeletal chemical equation. Reactions in which heat energy is released are called exothermic reactions. Reactions in which energy is absorbed are called endothermic reactions. And next, any reactions that produce a precipitate is called a precipitations reactions. Then displacement reaction ಬಗ್ಗೆ ನೋಡ್ಕೊಳ್ಬೇಕು. ಓಕೆ, ಡಬಲ್ ಡಿಸ್ಪ್ಲೇಸ್ಮೆಂಟ್ ರಿಯಾಕ್ಷನ್ ಬಗ್ಗೆ ಇದು ಕೇಳಿದ್ದಾರೆ. ಆಮೇಲೆ ಇಲ್ಲಿ ಆಕ್ಸಿಡೇಷನ್ ಬಗ್ಗೆ ಇದೆ, ರಿಡಕ್ಷನ್ ಬಗ್ಗೆ ಕೇಳಿದ್ದಾರೆ. ನೆಕ್ಸ್ಟ್ ರೆಡಾಕ್ಸ್ ರಿಯಾಕ್ಷನ್ ಇದೆ. ನೆಕ್ಸ್ಟ್ ಇರ್ತ ಇಲ್ಲಿರ್ತಕ್ಕಂಥದ್ದು ನೋಡಿ, if a substance gains oxygen during a reaction, it is said to be the oxidized. If a substance loses oxygen during a reaction, it is called a, it is said to be reduced. ಈ ನೆಕ್ಸ್ಟ್ ಕೆರೋಸಿನ್ ಬಗ್ಗೆ ಒಂದು ಪಾಯಿಂಟಿಗೆ ಹೇಳಿದ್ದಾರೆ ನೋಡಿ, ಇದಷ್ಟು ನೋಡ್ಕೊಡ್ರಿ. The process is oxidation of fat and oil present in a food, resulting in the change of a smell and taste in them ಅಂತ ಇದೆ. ಸೊ ಇವೆಲ್ಲ ನೀವು ಏನಾಗಿತ್ತಪ್ಪ ಅಂತಂದರೆ, ಸೊ ಮೇಲೇನೆ ಕೊಟ್ಟಿದ್ದಾರೆ chapter wise points to be remember. ಇಷ್ಟು ನೀವು ಓದ್ಕೊಳ್ಳೇಬೇಕು. ಇನ್ನು ಈ ಪಾಠದಲ್ಲಿ ನಿಮಗೆ ರಿಯಾಕ್ಷನ್ಸ್ಗಳನ್ನು, ಕೆಮಿಕಲ್ ರಿಯಾಕ್ಷನ್ಸ್ಗಳನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಕೊಡ್ತಾರೆ, ಅದನ್ನು ಸಹಿತನೂ ಕೂಡ ನೋಡ್ಕೊಡ್ರಿ. ಇನ್ನು ಆಸಿಡ್ ಬೇಸಿಸ್ ಆ್ಯಂಡ್ ಸಾಲ್ಟ್ಸ್ದಲ್ಲಿ ನೋಡೋಣ. ನೋಡಿ, acids undergo ionization to give hydrogen plus ions and bases undergo ionization to give O H minus ions ಅಂತ ಇದೆ. ಓಕೆನಾ? Next, acids reacts with a metal to involve H two gas and corresponding salt is formed ಅಂತಕ್ಕಂಥದ್ದು ಇದೆ. ಆಮೇಲೆ ಇಲ್ಲಿ ಬೇಸಿಕ್ ಸೊಲ್ಯೂಷನ್ ಬಗ್ಗೆ ಒಂದು ಪಾಯಿಂಟ್ಸ್ ಕೊಟ್ಟಿದ್ದಾರೆ, ಇದ್ರದ್ದಷ್ಟು ನೋಡ್ಕೊಡ್ರಿ. ಬೇಸಿಕ್ದು ಪಿ ಎಚ್ ಎಷ್ಟಿದೆ, ಸೊ ಓಕೆ, ಸೊಲ್ಯೂಷನ್ ಎಷ್ಟು, ಬೇಸಿಕ್, ಅಸಿಡಿಕ್ ಆ್ಯಂಡ್ ನ್ಯೂಟ್ರಲ್ ಅದ್ರದ್ದು ಪಿ ಎಚ್ ವ್ಯಾಲ್ಯೂಗಳನ್ನು ಏನು ಮಾಡಿದ್ದಾರೆ ಕೇಳಿದ್ದಾರೆ. ಏನ ಬೋತ್ ಆ್ಯಸಿಡ್ಸ್ ಬಗ್ಗೆ ಇರ್ತಕ್ಕಂಥದ್ದು, ಸಾಲ್ಟ್ಸ್ ಇದೆ. ಓಕೆ, ಸೊ ಇಲ್ಲಿರ್ತಕ್ಕಂಥದ್ದು ಬ್ರೈನ್ ಅಂತ ಕೇಳಿದ್ದಾರೆ.
ಸೊ ಎಲ್ಲ ಏನು ಮಾಡಿದಾರಪ್ಪ ಅಂದರೆ ನೀವು ಇಷ್ಟು ಪಾಯಿಂಟ್ಸ್ಗಳನ್ನೆಲ್ಲ ನೆನಪಿನಲ್ಲಿ ಇಟ್ಕೊಳ್ಳೇಬೇಕಾಗಿತ್ತು. ನೆಕ್ಸ್ಟ್ ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್ ಅಂತ ಕೇಳಿದ್ದಾರೆ ನೋಡಿ, ಓಕೆನಾ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ಗೆ ಇರ್ತಕ್ಕಂಥದ್ದು ಅದರದ್ದು ಸೂತ್ರ, ಅದರದ್ದು ಯೂಸಸ್ಗಳನ್ನು ಕೂಡ ನಿಮ್ಗೆ ಏನು ಮಾಡಿದ್ದಾರೆ ಕೇಳಿದ್ದಾರೆ. ಇಷ್ಟು ನಿಮಗೆ ಏನಾಗಬೇಕಪ್ಪ ಅಂತಂದರೆ ಗೊತ್ತಿರಬೇಕು. ಇನ್ನು ಮೆಟಲ್ಸ್ ಆ್ಯಂಡ್ ನಾನ್ ಮೆಟಲ್ಸ್ ಅಂತಕ್ಕಂಥ ಚಾಪ್ಟರ್ಗೆ ಹೋಗೋಣ. ಇಲ್ಲಿ ಮೆಟಲ್ಸ್ ಆ್ಯಂಡ್ ನಾನ್ ಚಾಪ್ ಮೆಟಲ್ಸಲ್ಲಿ ಇರ್ತಕ್ಕಂಥದ್ದು ಸ್ವಲ್ಪ ಪಾಸ್ ಮಾಡ್ಕೊಡ್ರಿ. ಮೆಟಲ್ಸ್ ಅಂದರೆ ಏನು, ಅದರದ್ದು ಪ್ರಾಪರ್ಟೀಸ್ಗಳನ್ನು ಕೇಳ್ತಾರಲ್ಲ, ಎಸ್. ಸೊ ಎಲ್ಲ ಇಲ್ಲಿ ಏನು ಮಾಡಿದ್ದಾರೆ ಕೊಟ್ಟಿದ್ದಾರೆ. ಸ್ವಲ್ಪ ನೀವೇ ಏನು ಮಾಡ್ಕೊಡ್ರಿ, ವಿಡಿಯೋವನ್ನು ಪಾಸ್ ಮಾಡಿಕೊಂಡು ಯಾವೆಲ್ಲ ಪಾಯಿಂಟ್ಸ್ ಇದಾವ ಮಿನಿಮಮ್ ಇರ್ತಕ್ಕಂಥದ್ದು, ಓಕೆನಾ. ಸೊ ಕನ್ಸೆಪ್ಟ್ಗಳನ್ನು ಅದನ್ನು ಸ್ವಲ್ಪ ಹೆಚ್ಚು ನೀವು ಏನು ಕಾನ್ಸಂಟ್ರೇಷನ್ ಮಾಡೋದನ್ನು ಎಸ್ ಮರಿಬೇಡಿ. ಇನ್ನು ನೆಕ್ಸ್ಟ್ ನಾನು ನೋಡೋದ ಲೈಫ್ ಪ್ರೋಸೆಸಸ್ ಅಂತಕ್ಕಂಥ ಪಾಠಕ್ಕೆ ಹೋಗೋಣ. ಇಲ್ಲ ಲೈಫ್ ಪ್ರೋಸೆಸ್ಸಲ್ಲಿ ಸುಮಾರಾಗಿರ್ತಕ್ಕಂಥ ಕಂಟೆಂಟ್ಗಳನ್ನು ಕೊಟ್ಟಿದ್ದಾರೆ. ಸೊ ಇವುಗಳು ಕೂಡ ನಿಮ್ಗೆ ಏನಾಗ್ತಾವಪ್ಪ ಅಂದ್ರೆ ಒನ್ ಮಾರ್ಕ್ ಟೂ ಮಾರ್ಕ್ ಕ್ವಶನ್ಸ್ಗಳನ್ನು ಖಂಡಿತವಾಗಿ ತಂದು ಕೊಡ್ತಾವೆ. ಇನ್ನು ಇವೆಲ್ಲ ಎ ಟಿ ಪಿ ಕೇಳಿದ್ದಾರೆ, ಈ ಕಡೆ ಬಾಡಿ ಸೆಲ್ಸ್ ಇದ್ದಾವೆ, ಓಕೆನಾ. ಬ್ಲಡ್ ಪ್ರೆಷರ್ ಇದೆ, ಟ್ರಾನ್ಸ್ಪೋರ್ಟೇಷನ್ಸ್ ಇದೆ, ಎಲ್ಲ ಕೂಡ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇದೆ. ಸೊ ಆಲ್ರೆಡಿ ನೀವು ಕಲ್ತಿದ್ದೀರಿ. ಸೊ ಬಟ್ ಇವುಗಳನ್ನು ಸಹಿತ ಇನ್ನೊಂದ್ಸಲಿ ನೋಡ್ಕೊಂಡು ಹೋಗಿ. ಇನ್ನು ಕಂಟ್ರೋಲ್ ಆ್ಯಂಡ್ ಕೋಆರ್ಡಿನೇಷನಲ್ಲಿ ನೋಡೋದಾದರೆ so types of movements it's a very important. So first basically ಇರ್ತಕ್ಕಂಥದ್ದಿದೆ, ಅದನ್ನು ಕೂಡ ನಿಮಗೆ ಗೊತ್ತಿರಬೇಕು. ಓಕೆ, ಹಾರ್ಮೋನ್ಸ್ಗಳು ನಿಮಗೆ ಗೊತ್ತಿರಬೇಕು. Okay, each and every one ಹಾರ್ಮೋನ್ಸ್ಗಳ ಬಗ್ಗೆ ಆ ಥರದ್ದು ಏನೆಲ್ಲ ಸಿಮ್ಟಮ್ಸ್ ಇದ್ದಾವೆ, ಓಕೆನಾ, ಅದನ್ನು ಕೂಡ ರೋಗಗಳು ಅವೆಲ್ಲ ನಿಮಗೆ ನಾಲೆಜ್ ಇರಲೇಬೇಕು. ಇನ್ನು ಎಲೆಕ್ಟ್ರಿಸಿಟಿದಲ್ಲಿ ನೋಡೋದಾದರೆ the flow of electric change is term in electric current ಅಂತ ಕೇಳಿದ್ದಾರೆ, ಓಕೆನಾ. ಅವೆಲ್ಲ ಎಸ್ ಐ ಯೂನಿಟ್ಗಳು ಏನಿದಾವ ಅವೆಲ್ಲವುಗಳನ್ನು ನಿಮಗೆ ಬರಬೇಕು. ಮತ್ತು ಇಲ್ಲಿಂದನೇ ನಿಮ್ಗೆ ಏನಾಗ್ತಾವಪ್ಪ ಅಂತಂದರೆ ಫಾರ್ಮುಲಾಗಳನ್ನು ಸಹಿತನೂ ಕೂಡ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಆಲ್ ಆ ಪಾಠದಲ್ಲಿ ಏನೆಲ್ಲ ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕು ಅನ್ನೋದನ್ನು ಖಂಡಿತವಾಗಿ ಇಲ್ಲೆಲ್ಲ ಅವ್ರು ಏನು ಮಾಡಿದ್ದಾರೆ ಆಲ್ರೆಡಿ ಕೊಟ್ಟಿದ್ದಾರೆ. ಜಸ್ಟ್ ಒನ್ ರಿವೈಸ್ ಮಾಡಿಕೊಡ್ರಿ ಸಾಕು. ಇನ್ನು magnetic effects of electric current ಅಂತಕ್ಕಂಥದ್ದು ಇದೆ. ಸೊ ಈ ಥರದಲ್ಲಿರ್ತಕ್ಕಂಥದ್ದು ಸ್ವಲ್ಪ ನೋಡ್ಕೊಳ್ರಿ. ಸೊ ಮೇನ್ ಮೇನ್ ಇಷ್ಟು ಎಲ್ಲನೂ ಏನಾಗದಪ್ಪ ಅಂದ್ರೆ ಈ ಪಾಠದಲ್ಲಿ ನೀವು ಇಂಪಾರ್ಟೆಂಟಾಗಿ ನೆನಪಿನಲ್ಲಿ ಇಟ್ಕೊಳ್ಳೇಬೇಕಿತ್ತು. ಅವರ್ ಎನ್ವಿರಾನ್ಮೆಂಟ್ ಇದೆ, ಸೊ ಇಕೋಸಿಸ್ಟಮ್ ಬಗ್ಗೆ ಇರ್ತಕ್ಕಂಥ ಕ್ವಶನ್ಸ್ಗಳು ಬರ್ತವೆ, ಓಕೆನಾ. ಫುಡ್ ಚೈನ್ ಬಗ್ಗೆ ಇರ್ತಕ್ಕಂಥ ಕ್ವಶನ್ಸ್ಗಳು ಬರ್ತಾ ಇದ್ದಾವೆ. ಇನ್ನು ಇಕೋಸಿಸ್ಟಮ್ದಲ್ಲಿ ಇರ್ತಕ್ಕಂಥ ಟೈಪ್ಸ್ಗಳು, ಓಕೆ, ಅದು ಆಮೇಲೆ ಓಝೋನ್ ಬಗ್ಗೆ ಬರ್ತದ, ಓಝೋನ್ ಲೇಯರ್ ಬಗ್ಗೆ ಇರ್ತಕ್ಕಂಥದ್ದು ಈ ಪಾಠದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್. ಡಿಕಂಪೋಸರ್ಸ್ ಇದೆ. ಇಷ್ಟು ಎಲ್ಲನೂ ನೀವು ಏನು ಮಾಡಬೇಕಾಗಿತ್ತು, ಅವರ್ ಎನ್ವಿರಾನ್ಮೆಂಟ್ದಿಂದ ನೋಡ್ಕೊಂಡು ಹೋಗಬೇಕಿತ್ತು. ಇನ್ನು ಪಾರ್ಟ್ ಟೂದಲ್ಲಿ ಕಾರ್ಬನ್ ಆ್ಯಂಡ್ it's components ನೋಡಿದರೆ ಸೊ ಲೆಸನ್ಸ್ ಭಾಳ ದೊಡ್ಡದಿದೆ ಮತ್ತು ಭಾಳ ಮಾರ್ಕ್ಸ್ ಏಳು ಎಂಟು ಒಂಬತ್ತು ಮಾರ್ಕ್ಸ್ಗಳು ನಿಮಗೆ ತಂದು ಕೊಡ್ತವೆ. So each and every one ಪಾಯಿಂಟ್ಗಳನ್ನು ಕೂಡ ನೀವು ಏನು ಮಾಡ್ರಿ ಅಂತಂದರೆ ಸ್ವಲ್ಪ ಪಾಸ್ ಮಾಡಿ ನೋಡಿಕೊಂಡು ಸೊ ಅದನ್ನು ಪ್ರಿಪ್ರೇಷನ್ ಆಗಲೇಬೇಕು.
ಅಲ್ಕೇನ್, ಅಲ್ಕೈನ್ಸ್, ಅಲ್ಕೀನ್ಸ್, ಓಕೆನಾ? ಸೊ ಎಷ್ಟು ಕನ್ಫ್ಯೂಷನ್ ಮಾಡ್ತಾವಂತಂದ್ರೆ ನೀವು ಎಷ್ಟು ಓದಿದ್ರು ಕೂಡ ಅದು ಕಡಿಮೆನೇ ಅನ್ನಿಸ್ತಾವ, ಆ ಥರನಾಗಿರ್ತಕ್ಕಂಥದ್ದು ಇತ್ತು. ಇಷ್ಟು ಸಾಕು. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಏನು ಮಾಡ್ತೀನಿ ಅಂತಂದರೆ ಕಂಟಿನ್ಯೂಯೇಷನ್ ಪಾರ್ಟ್ಸನ್ನು ತೊಗೊಳ್ತೀನಿ. ಸೊ ವಿಡಿಯೋವನ್ನು <clears throat> S periodic classifications of elements ನೋಡ್ಕೊಡ್ರಿ. So ಒಂದೇ ವಿಡಿಯೋದಲ್ಲಿ ನಾನು ಏನು ಮಾಡ್ತೀನಿ, ನಿಮಗೆ ಮುಗಿಸ್ಲಿಕ್ಕೆ ಟ್ರೈಯನ್ನು ಮಾಡ್ತೀನಿ. Next to be organisms produced ಅಂತ ಇದೆ. How do organism produce, ಇದು ಕೂಡ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ಸ್ಗಳಿತ್ತು. ನೀವೆಲ್ಲ ಕೂಡ ಅದನ್ನು ಪಾಸ್ ಮಾಡಿ ನೋಡ್ಕೊಳ್ಳೇಬೇಕು ಸ್ನೇಹಿತರೆ, ಯಾಕಂದರೆ ಎಲ್ಲವನ್ನು ಈಗ ಓದ್ಕೋತ ಹೇಳೋದಕ್ಕೆ ಸಮಯ ಇಲ್ಲ. ರಿಮೈನಿಂಗ್ ಓನ್ಲಿ ಫ್ಯೂ ಅವರ್ಸ್, ಕೆಲವೇ ಕೆಲವು ಗಂಟೆಗಳಲ್ಲಿ ನಿಮ್ಮ ಪರೀಕ್ಷೆಗೆ ಹಾಜರಾತಿಯನ್ನು ನೀವು ಕೊಡ್ತೀರಿ. ಸೊ ಅದಕ್ಕಾಗಿ ಜಸ್ಟ್ ಅಲ್ಲಲ್ಲಿ ಪಾಸ್ ಮಾಡಿ ಇವುಗಳನ್ನ ರಿಮೈಂಡ್ ಮಾಡ್ಕೊಂಡು ಹೋದರೆ ಸೊ ಖಂಡಿತವಾಗಿ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಅಂಕಗಳು ಬರ್ತಾವ. ಲೈಟ್ ರಿಫ್ಲೆಕ್ಷನ್ ಆ್ಯಂಡ್ ರಿಫ್ರಾಕ್ಷನ್ಸ್ದಲ್ಲಿ ಇರ್ತಕ್ಕಂಥ ಮೇನ್ ಪಾಯಿಂಟ್ಸ್ಗಳು. ಇಷ್ಟು ಓದಿದರೆ ನಿಮಗೆ ಲೆಸನ್ ಮೇಲೆ ಇರ್ತಕ್ಕಂಥ ಆಲ್ಮೋಸ್ಟ್ ಆಲ್ ಕನ್ಸೆಪ್ಟ್ ಗೊತ್ತಾಗ್ತದೆ, ಓಕೆನಾ? ಮತ್ತು ಅಪ್ಲೈಡ್ ಕ್ವಶನ್ಸ್ ಇವುಗಳಿಂದನೇ ಇರ್ತಾವ. ಸೊ ಹೀಗಾಗಿ ನಿಮಗೆ ಏನಾಗ್ತದಪ್ಪ ಅಂತಂದರೆ ಒಂದು ರೀತಿಯಾಗಿರ್ತಕ್ಕಂಥ ಸಬ್ಜೆಕ್ಟ್ ಚೆನ್ನಾಗಿ ತಿಳ್ಕೊಳ್ತೀರಿ. Human eye and the colourful world, so ನೋಡ್ಕೊಡ್ರಿ, retina ಬತ್ತು, ಓಕೆನಾ? ಸೊ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟೆಂಡಾಲ್ ಇಫೆಕ್ಟ್ ಇದೆ, ರಿಫ್ರಾಕ್ಷನ್ಸ್ ಇದೆ. ಸೊ ಅದು ಕೂಡ ಇಂಪಾರ್ಟೆಂಟ್ ಇತ್ತು. ಇನ್ನು ಸೋರ್ಸಸ್ ಆಫ್ ಎನರ್ಜಿ, ಸೊ ಇಲ್ಲಿ ಟೈಡಲ್ ಎನರ್ಜಿ ಅಂತ ಒಂದು ಬರ್ತದೆ ನೋಡಿ, ಸೋಲಾರ್ ಎನರ್ಜಿ ಬರ್ತದೆ, renewable, non renewable, okay. Ocean thermal energy, ಇದು ಸ್ವಲ್ಪ ನೋಡ್ಕೊಂಡು ಹೋಗಿ, ಇದು ಕೂಡ ಇಂಪಾರ್ಟೆಂಟ್ ಇದೆ. ಇನ್ನು sustainable management of natural resources, ಇದು ಕೂಡ ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಓಕೆ, ಸೊ ನಿಮಗೆ ಬೇಕಾದರೆ ಹೇಳಿ, ಇದನ್ನು ನಾನು ಡ್ರೈವಲ್ಲಿ ಹಾಕ್ತೀನಿ. ಸೊ ನೀವು ಚೆನ್ನಾಗಿ ಅದನ್ನು ಓದ್ಕೊಡ್ರಿ ಅಂತ ಹೇಳ್ತಾ, ಇಂಗ್ಲೀಷ್ ಮೀಡಿಯಮ್ದವ್ರಿಗಾಗಿ ಕೊಟ್ಟಿದ್ದೀನಿ, ಚೆನ್ನಾಗಿ ನೋಡಿಕೊಂಡು ರಿಸಲ್ಟನ್ನು ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಬಾಯ್.